ಎಲ್ರಿಗೂ ನಮಸ್ಕಾರ. ಇವತ್ತು ಜೀವಾಮೃತ ಮಾಡಲಿಕ್ಕೆ ನಾವು ಇವತ್ತೊಂದು ತೋಟದಲ್ಲಿದ್ದೀವಿ. ನನ್ನ ಜೊತೆ ಉಜ್ವಲ್ಲು, ಸುನೀಲು, ಪ್ರಜ್ವಲ್ ಇದ್ದಾನೆ. ಜೀವಾಮೃತ ಹೇಗೆ ಮಾಡೋದು ಅಂಥೇಳಿ ನೋಡೋಣ. ಈಗಾಗಲೇ ಎರಡು ಸಲ ಜೀವಾಮೃತ ಮಾಡಿ ಸಿಂಪಡಣೆ ಮಾಡಿದ್ವಿ, ಇದು ಮೂರನೇ ಸಲ. ಬನ್ನಿ, ಏನೇನು ಹಾಕ್ಕೊಬೇಕು ಅಂಥೇಳಿ ನಾನು ತೋರಿಸ್ತೀನಿ. ಎರಡು ಸಲ ಮಾಡೋದ್ರಿಂದ ಮಾಡಿರೋದ್ರಿಂದ ಭಾಳ ಚೆನ್ನಾಗಿ ರಿಸಲ್ಟ್ ಬಂತು. ಹಾಗಾಗಿ ಇದು ಮೂರನೇ ಸಲ ಎಲ್ರಿಗೂ ಹಂಚ್ಕೊಬೇಕು ಅನ್ನಿಸ್ತು. ಹಾಗಾಗಿ ಇವತ್ತು ತೋಟದಲ್ಲಿದ್ದೇವೆ. ಬನ್ನಿ ತೋರಿಸೋಣ. ಸುನೀಲ್, ಈ ಕಡೆ ಬಾ, ತೋರಿಸ್ತಿದೆ ಕೊಡು. ಹಾಂ ನೋಡಿ, ಹತ್ತು ಕೆ ಜಿ ನಾಟಿ ಹಸುವಿನ ಸಗಣಿ, ಹತ್ತು ಲೀಟರು ನಾಟಿ ಹಸುವಿನ ಗಂಜಲ, ಆರ್ಗ್ಯಾನಿಕ್ ಬೆಲ್ಲ ಅಂದರೆ ರಾಸಾಯನಿಕ ಮುಕ್ತ ಬೆಲ್ಲ ಎರಡು ಕೆ ಜಿ, ಹುತ್ತದ ಮಣ್ಣು ಸ್ವಲ್ಪ ನಾವು ಹಾಕ್ಕೊಬೇಕು, ಸ್ವಲ್ಪ ಜಾಸ್ತಿ ತಂದಿದ್ದೀವಿ, ಎರಡು ಇಡೀ ಹಾಕ್ಕೊಂಡ್ರೆ ಸಾಕು. ಯಾವುದೇ ದ್ವಿದಳ ಧಾನ್ಯದ ಹಿಟ್ಟು, ಅದು ಯಾವುದೇ ಆಗಿರ್ಬೋದು, ದ್ವಿದಳ ಧಾನ್ಯ ಹಿಟ್ಟು. ಮತ್ತೆ ಈ ಡ್ರಮ್ ಇನ್ನೂರು ಲೀಟ್ರ್ ನೀರಿದೆ, ಹೆಚ್ಚು ಕಮ್ಮಿ ಮುಕ್ಕಾಲು ನೀರು ತಗೊಂಡಿದ್ದೀವಿ. ಏಕೆಂದರೆ ಗಂಜಲ ಹಾಕಬೇಕು, ಸಗಣಿ ಹಾಕಬೇಕು, ಮತ್ತೆ ಕಲಿಸ್ಬೇಕು. ಕಲಸೋದಕ್ಕೆ ಒಂದು ದೊಡ್ಡ ಕೋಲು. ಇಷ್ಟು. ಈಗ ನಾವು ಒಂದೊಂದಾಗಿ ಹಾಕ್ತೀವಿ. ಮೊದಲು ಮಿಶ್ರಣ ಮಾಡಿಕೊಂಡು ಇದು ಎಲ್ಲವನ್ನು, ಇಲ್ಲಿರೋಂಥ ಎಲ್ಲ ಏನು ಸಗಣಿ ಮತ್ತು ಇವನ್ನೆಲ್ಲವನ್ನು ಮಿಶ್ರಣ ಮಾಡಿ ಈ ಡ್ರಮ್ಗೆ ಹಾಕಬೇಕು. ಡ್ರಮ್ಗೆ ಹಾಕಿದ ನಂತರ ಸುಮಾರು ಬೆಳಿಗ್ಗೆ ಮತ್ತು ಸಂಜೆ ಏಳು ಎರಡು ಸ ಎರಡು ಸಲ ಎರಡು ಸಲ ಬೆಳಿಗ್ಗೆ ಮತ್ತು ಸಂಜೆ ಪ್ರದಕ್ಷಿಣಾಕಾರದಲ್ಲಿ ತಿರುಗಿಸ್ತಾ ಇರಬೇಕು. ಅದಾದ ನಂತರ ಎರಡು ದಿನದ ಮತ್ತು ಏಳು ದಿನಗಳ ಮಧ್ಯಂತರದಲ್ಲಿ ನಾವು ಬಾಳೆ ಮತ್ತು ಅಡಿಕೆಗೆ ಸಿಂಪಡಣೆ ಮಾಡಬಹುದು ಅಥವಾ ಬುಡಕ್ಕೆ ಹುಯ್ಯಬಹುದು. ಇದು ಜೀವಾಮೃತದ ಒಳ್ಳೆ ಫಸಲನ್ನು ನಿರೀಕ್ಷೆ ಮಾಡುವಂಥ ಒಂದು ನೈಸರ್ಗಿಕ ಸಾವಯವ ವಿಧಾನ. ಇವತ್ತು ಬಹಳಷ್ಟು ಜನ ಸಾವಯವ ಕೃಷಿಯನ್ನು ತೊಡಕೊಂಡಿದ್ದಾರೆ. ಅವರ ಮಾರ್ಗದರ್ಶನದಂತೆ ಇವತ್ತು ಜೀವಾಮೃತವನ್ನು ನಾವು ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ಪೂರ್ತಿ ಪ್ರಮಾಣದಲ್ಲಿ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದು. ಉಜ್ವಲ್ ಇದು ತಗೋ, ಹಾಕು. ಪ್ರಜ್ವಲ್ ಇದು ತಗೋ, ಹಾಂ ಹಾಂ ಗಂಜಲ ಮೊದಲು ಅರ್ಧ ಹಾಕೋಣ, ಇನ್ನು ಅರ್ಧ ಹಾಗೇ ಇರಲಿ, ಇನ್ನೊಂದಕ್ಕಾಗುತ್ತಲ್ಲ, ಇನ್ನೊಂದು ಡ್ರಮ್ಗೆ ಆಗುತ್ತೆ. ಹತ್ತು ಲೀಟ್ರ್ ಗಂಜಲ ಈಗ ನಾವು ಮಿಕ್ಸ್ ಮಾಡ್ತಾ ಇರೋದು. ಇದು ಪರಿಶುದ್ಧವಾದಂತಹ ನಾಟಿ ಹಸುವಿನ ಗಂಜಲ. ಇದರಲ್ಲಿ ಗೆಣ್ಣಿನ ಹಾಲು ಸ್ವಲ್ಪ ಮಿಕ್ಸ್ ಆಗಿದೆ ಅಂತ ಹೇಳಿ ನಮ್ಗೆ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಇನ್ನು ಸ್ವಲ್ಪ ಹೋಗ್ಲಿ, ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಇನ್ನು ಉಯ್ತಾ ಇರು. ಹಾಂ ಸಾಕು. ಈಗ ಬೆಲ್ಲ ಬೆಲ್ಲ ಮತ್ತೆ ಇದು ಮಿಶ್ರಣ ಮಾಡ್ಕೊಳ್ಳೋಣ. ಇದು ಇದಕ್ಕೆ ಹಾಕ್ಬಿಡು.
ಒಂದೆರಡು ಇಡೀ ಮಣ್ಣು ಅದಕ್ಕೆ ಮಿಕ್ಸ್ ಮಾಡಿ. ಒಂದು ಹ್ಞೂ ಸಾಕು. ಮೂರು ಮಿಶ್ರಣ ಮಾಡ್ರಿ, ಕಲಸಿ. ಈಗ ಅದಕ್ಕೆ ಕುಯ್ಯೋಣ. ಹಾಂ, ಈಗ ಅದು ಕುಯ್ಯೋಣ. ತಗೊಂಡು ನೋಡಿ, ಸ್ಮೆಲ್ಲು ಬಹಳ ಚೆನ್ನಾಗಿದೆ ನೋಡಿ. ಈ ಥರ ತಿರುಗಿಸು. ಈಗ ಹಾಂ ಹೀಗೆ ಹೀಗೆ ಹಾಂ. ಉಜ್ವಲ್ಲು ಒಂಬತ್ತನೇ ತರಗತಿ ಓದ್ತಾನೆ, ಮತ್ತು ಪ್ರಜ್ವಲ್ಲು ಹತ್ತನೇ ತರಗತಿ ಓದಿದ್ದಾನೆ. ಸುನಿಲ್ ಸಹ ಟೆಂತ್ ಎಕ್ಸಾಮ್ ಬರೆದು ಈಗ ಹೊಲದಲ್ಲಿ ಕೆಲಸನ ಮಾಡ್ತಾ ಇದ್ದಾನೆ. ಲಾಕ್ಡೌನ್ ನಿಮಿತ್ತ ಉಜ್ವಲ್ ಸಹ ಸಾಗರದಲ್ಲಿ ಓದ್ತಾ ಇಲ್ಲಿ ಬಂದಿದ್ದಾನೆ. ಕೃಷಿ ಕೆಲಸದಲ್ಲಿ ತನ್ನ ತಾತನ ಜೊತೆ ಮತ್ತು ಅಜ್ಜಿ ಜೊತೆ ಸಹಕರಿಸ್ತಾ ಇದ್ದಾನೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ಅಡಿಕೆ ತೋಟ ಮತ್ತೆ ಬಾಳೆ. ಹ್ಮ್ ಇದನ್ನ ಈ ರೀತಿ ಎರಡು ಸಲ ಅಂದ್ರೆ ಬೆಳಿಗ್ಗೆ ಮತ್ತು ಸಂಜೆ ತಿರುಗಿಸ್ತಾ ಇರಬೇಕು. ಒಟ್ಟು ಐದು ನಿಮಿಷ ತಿರುಗಿಸುವಂಥದ್ದು. ಐದು ನಿಮಿಷ ಇದನ್ನ ಪ್ರದಕ್ಷಿಣಾಕಾರದಲ್ಲಿ ತಿರುಗಿಸ್ಬೇಕು. ಎರಡು ದಿವಸ ತಿರುಗಿಸಾದ ನಂತರ ಅದು ಬಹಳ ನೊರೆ ಮತ್ತೆ ಬುರುಗು ಬರುತ್ತೆ. ಅದಾದ ನಂತರ ಏಳು ದಿನಗಳ ಒಳಗಾಗಿ ಈ ರೀತಿ ನಾವು ಸಾವಯವ ಬೇಸಾಯ ಕ್ರಮವನ್ನು ಅನುಸರಿಸಿಕೊಬೇಕು. ಇದನ್ನು ನಮಗೆ ಮಾರ್ಗದರ್ಶನ ಮಾಡಿದ್ದು ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು. ಅವರ ಪಾದಗಳಿಗೆ ನಮಸ್ಕಾರಗಳು. ನಮಸ್ತೆ, ಎಲ್ಲರಿಗೂ ಶುಭವಾಗಲಿ.